ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಶರಣು ಶರಣಾರ್ಥಿಗಳು. ಬಸವ ಟಿವಿಯ ಎಲ್ಲ ಸಹೃದಯ ವೀಕ್ಷಕರೇ, ಶರಣರು ಧರ್ಮಾರ್ಥ ಕಾಮ ಮೋಕ್ಷ ಅಂದರೆ ಪುರುಷಾರ್ಥಗಳನ್ನು ತಮ್ಮ ಬದುಕಿನಲ್ಲಿ ಹೇಗೆ ಅಳವಡಿಸಿಕೊಂಡ್ರು ಅನ್ನೋದು ನಾವು ಚಿಂತನೆಯನ್ನು ಮಾಡೋಣ. ಸ್ನೇಹಿತರೆ, ನಮ್ಮ ಆಧ್ಯಾತ್ಮಿಕ ಬದುಕು ಮತ್ತು ಲೌಕಿಕ ಬದುಕು ಎರಡು ಬದುಕನ್ನು ಸಮತ್ವ ಭಾವದಿಂದ ನೋಡಬೇಕು ಅಂತಕ್ಕಂಥದ್ದು ಶರಣರ ಕಲ್ಪನೆಯಾಗಿದೆ. ಇಲ್ಲಿ ನಾವು ವೇದಗಳು, ಶಾಸ್ತ್ರಗಳು, ಪುರಾಣಗಳು ಎಲ್ಲವೂ ಸಹಿತವ ಪುರುಷಾರ್ಥಗಳ ಬಗ್ಗೆ ಹೇಳಲಾಗ್ತದೆ. ಪುರುಷಾರ್ಥ ಅಂತ ಹೇಳಿದ್ರೆ ಪುರುಷ ಅಂದರೆ ಆತ್ಮ ಮತ್ತು ಅರ್ಥ ಅಂದರೆ ಸಂಪಾದನೆ ಅಂತ. ಅಂದರೆ ಆತ್ಮನನ್ನು ಆ ಒಂದು ಸಂಪತ್ತು ಯಾವುದು, ಆತ್ಮನ ಸಂಪತ್ತೇನಾಗಿದೆ, ಸುಖ, ಶಾಂತಿ, ಪ್ರೀತಿ, ಮಮತೆ, ಕರುಣೆ, ಈ ಶ್ರೇಷ್ಠ ಮೌಲ್ಯಗಳೇನಾಗಿದೆ ಅವುಗಳೇ ಆತ್ಮನ ಅಂತರಂಗದ ವರದಾನಗಳು. ಹಾಗಾಗಿ ಇವುಗಳನ್ನು ನಾವು ನಮ್ಮ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿದರೆ ಕೆಲವು ಮೌಲ್ಯಗಳನ್ನು ಪುರುಷಾರ್ಥಗಳು ಅಂತೇಳಿ ಕರೆದರು. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ, ಈ ನಾಲ್ಕು ರೀತಿಯಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ, ಕಾನ್ಸೆಪ್ಟ್ಗಳನ್ನು ಇಟ್ಟುಕೊಂಡ್ರು. ಬಹುಶಃ ಮೊದಲನೇದಾಗಿ ನಾವು ತೆಗೆದುಕೊಂಡ್ರೆ ಧರ್ಮ ಅಂದ್ರೇನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಈಗ ಸಾಮಾನ್ಯವಾಗಿ ಧರ್ಮ ಇತಿ ಧಾರಣಃ ಅಂತೇಳಿ ನಾವು ಕರಿತೀವಿ. ಧರ್ಮ ಎಂದರೆ ಧಾರಣೆ ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ಮೌಲ್ಯಗಳನ್ನು ಧಾರಣೆ ಮಾಡ್ತಕ್ಕಂಥದ್ದು ಅಂತೇಳಿ ಕರಿತೀವಿ. BASAVANNA ರು ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ ಅಂತ ಹೇಳಿದ್ರೆ ದಯವೇ ಧರ್ಮದ ಮೂಲವಯ್ಯ, ಧರ್ಮದ ಒಂದು ವ್ಯಾಖ್ಯಾನವನ್ನು BASAVANNA ರು ಹೇಳ್ತಾರೆ. ಹಾಗೆಯೇ ಸಕಲ ಜೀವಾತ್ಮರಿಗೆ ಲೇಸನು ಬಯಸುವುದೇ ಧರ್ಮ. ಎಂಥ ಒಂದು ಅದ್ಭುತವಾಗಿರ್ತದೆ, ದಯವೇ ಧರ್ಮದ ಮೂಲ, ಸಕಲ ಜೀವಾತ್ಮರಿಗೆ ಲೇಸನು ಬಯಸ್ತಕ್ಕಂಥದ್ದೇ ಒಂದು ಧರ್ಮ ಅನ್ನೋದನ್ನು BASAVANNA ರು ಹೇಳ್ತಾರೆ. ಈ ಧರ್ಮ ಎನ್ನುವ ಪದ ಏನಿದೆ ಅದು ಏನು ಹೇಳ್ತದೆ ಅಂತ ಹೇಳಿದ್ರೆ, ಧರ್ಮ ಅಂತ ಹೇಳಿದ್ರೆ it's an attitude or behaviour ಅಂತ ಹೇಳಿ ನಾವು ಕರಿತೀವಿ. ಅಂದರೆ ಕೆಲವು ಆಚರಣೆಗಳನ್ನು, ಕೆಲವು ರೂಢಿಗಳನ್ನು ನಾವು ಧರ್ಮ ಅಂತ ಹೇಳಿ ಕರಿತೀವಿ. ಅಥವಾ ಧರ್ಮ ಅಂತ ಹೇಳಿದರೆ ಯಾವುದೇ ಒಂದು ವಸ್ತುವಿನ ಮೂಲ ಗುಣ, ಮೂಲ ಕ್ಯಾರೆಕ್ಟರ್ ಅಂತ ಅಲ್ದ ಕಾಂಪೊನೆಂಟ್ಸ್ ಅಂತೇಳಿ ಕರಿತೀವಿ, ಅಥವಾ ಆ್ಯಕ್ಷನ್ ಆ್ಯಂಡ್ ರಿಯಾಕ್ಷನ್ ಅಂತೇಳಿ ಕರಿತೀವಿ. ಆ ಮೂಲ ಸ್ಥಿತಿ ಏನಿದೆ, ಆ ಮೂಲ ಸ್ವಧರ್ಮ ಏನಿದೆ, ಅಥವಾ ಮೂಲವಾಗಿರ್ತಕ್ಕಂತಹ ಅದರ ಗುಣಧರ್ಮಗಳೇನಾಗಿದೆ, ಅದಕ್ಕೆ ನಾವು ಧರ್ಮ ಅಂತೇಳಿ ಕರಿತೀವಿ. ಈಗ ಉದಾಹರಣೆಗೆ ಉಪ್ಪಿನ ಧರ್ಮ ಏನು? ಅದನ್ನು ರುಚಿ ಉಪ್ಪಾಗಿ ಕಾಣ್ತಕ್ಕಂಥದ್ದು, ಸಿಹಿ ಅದು ಸಿಹಿಯ, ಹಾಗೆಯೇ ಪರಿಮಳ, ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂಥ ಉಪ್ಪು, ಹುಳಿ, ಖಾರ, ಇವು ಅದರದರ ಧರ್ಮಗಳನ್ನು ಅದು ಸೂಚಿಸ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಸಾಮಾನ್ಯವಾಗಿ ಇನ್ ಜನರಲ್ ಇನ್ ಜನರಲ್ ಸಾಮಾನ್ಯವಾಗಿ ನೋಡಿದಾಗ ರಿಲಿಜಿಯನ್ ಅಂತೇಳಿ ಕರಿತೀವಿ. ರಿಲಿಜಿಯನ್ ಅನ್ನೋದಕ್ಕೆ ಅರ್ಥವಾಗಿ ನಾವು ಧರ್ಮ ಅನ್ನುವ ಶಬ್ದವನ್ನು ಟ್ರಾನ್ಸ್ಲೇಷನ್ ಅಥವಾ ಭಾಷಾಂತರಿಸ್ಕೊಂಡಿದ್ದೀವಿ. ಇಲ್ಲಿ ಧರ್ಮ ಅಂದರೆ ಈ ದರ್ಶನದಲ್ಲಿ ಕೆಲವು ಇದನ್ನು ಹಾಕ್ತಾರೆ, ಬ ಮೆಜರಿಂಗ್ ರಾಡ್ಸನ್ನು ಹಾಕ್ತಾರೆ, ಅಥವಾ ಕೆಲವು ಕ್ಯಾರೆಕ್ಟರ್ಸನ್ನು ಅವ್ರು ಹೇಳ್ತಾರೆ. ಧರ್ಮ ಅಂತೇಳಿ ಕರಿಬೇಕಾದ್ರೆ ಅದರಲ್ಲಿ ಏನೇನಿರಬೇಕು ಅನ್ನೋದ್ರ ಬಗ್ಗೆ ಅವರ ಪರಿಕಲ್ಪನೆಯನ್ನು ಹೇಳ್ತಾ ಹೋಗ್ತಾರೆ. ಇಲ್ಲಿ ಧರ್ಮ ಅಂತಂದರೆ ಒಂದು ದೈವದಲ್ಲಿ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥದ್ದು ಅಂತೇಳಿ ಕರೆಯಲಾಗುತ್ತೆ. ಬಹುಶಃ ಶರಣರ ಒಂದು ಪರಿಕಲ್ಪನೆ ಏನಿದೆ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಅಂದರೆ ದೇವರಿದ್ದೆಡೆಗೆ ಮಾನವ ಹೋಗೋದಲ್ಲ, ಮಾನವನಿದ್ದೆಡೆಗೆ ಧರ್ಮ ದ ದೇವರು ಬರ್ತಕ್ಕಂಥದ್ದು. ತಾನಿದ್ದಲ್ಲಿಯೇ ದೇವರನ್ನು ಕಾಣುವುದು. ಅಥವಾ ಹೇಳಲಾಗ್ತದೆ ಏನಂತೇಳಿ, ಶರಣ ಎಲ್ಲಿರ್ತಾನೆ ಅದೇ ಕಾಶಿ ಅಂತೇಳಿ, ಶರಣ ಎಲ್ಲಿರ್ತಾನೆ ಅದೇ ವಾರಣಾಸಿ ಎನ್ನುವ ಮಾತನ್ನು ಬಸವಣ್ಣವ್ರು ಹೇಳ್ತಾರೆ. ಅಂದರೆ ಶರಣರಿರ್ತಾರೋ ಅಲ್ಲೇ ಶಿವಾಲಯ ಅಂತ ಹೇಳ್ಬಿಟ್ಟು, ಶರಣರಿರುವ ಕಡೆಯೇ ಶಿವಾಲಯ ಅಂತೇಳಿ ಕರೀಲಾಗ್ತದೆ. ಹಾಗಾಗಿ ಆ ಶಿವನನ್ನು ಅಂಗೈಯಲ್ಲಿ ತಂದು ಕೂಡಿಸಿದಂತಹ ಒಂದು ಮಹತ್ತರವಾಗಿರ್ತಕ್ಕಂಥ ಸಾಧನೆ ಅಂತ ಹೇಳಿದರೆ ಶರಣರದು. ಅದರಲ್ಲಿ ವಿಶೇಷವಾಗಿ ಬಸವಣ್ಣವರು. ಅಂದರೆ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ, ಆ ದೇವಸ್ಥಾನದ ಪರಿಕಲ್ಪನೆಯನ್ನು ನೇರವಾಗಿ ವಿರೋಧಿಸಿದಂಥವರು. ಹಾಗೆಯೇ ತನ್ನ ಹೃದಯದಲ್ಲಿ, ತನ್ನ ಅಂತರಂಗದಲ್ಲಿ, ತನ್ನ ಹಸ್ತದಲ್ಲಿಯೇ ದೇವರನ್ನು ಕಾಣ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಹುಟ್ಟುಹಾಕ್ತದೆ. ಹಾಗೆಯೇ ಬಸವಣ್ಣವರು ಹುಟ್ಟುಹಾಕಿದ್ದೇನಂತಂದರೆ ಏಕದೇವೋಪಾಸನೆಯನ್ನು ಹುಟ್ಟುಹಾಕೋದು. ವೇದಗಳು ಹೇಳ್ತದೆ ಅಜಂ ಶಾಶ್ವತಂ ಕಾರಣಂ ಕಾರಣನಾಮ ಅಂತ ಹೇಳ್ತದೆ. ಹಾಗೆಯೇ ಬಸವಣ್ಣವರು ಸಹಿತವಾಗಿ ಹೇಳ್ತಾರೆ ದೇವನೊಬ್ಬ ನಾಮ ಹಲವು ಎನ್ನುವ ಮಾತನ್ನು ಹೇಳ್ತಾರೆ. ಏಕಂ ಸತ್ ವಿಪ್ರಹ ಬಹುಧಾ ವದಂತಿ ಅಂತ ಹೇಳ್ತದೆ. ಹಾಗೆಯೇ ಪರಮ ಪತಿ ಪತಿವ್ರತೆಗೆ ಗಂಡನೊಬ್ಬನೇ, ಹಾಗೆಯೇ ಇಡೀ ಜಗತ್ತಿಗೆ ಪರಮಾತ್ಮ ಒಬ್ಬನೇ ಇದ್ದಾನೆ. ಅವನು ಅಜಾತನು, ಅಪ್ರಮಾಣನು, ಹಾಗೆಯೇ ಅವನು ಅಯೋನಿಜನು, ಅವನು ಮೃತ್ಯುಂಜಯನು ಆಗಿರ್ತಾನೆ ಅನ್ನೋದನ್ನು ಶರಣರು ತಮ್ಮ ದೈವದ ಪರಿಕಲ್ಪನೆಯಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಒಂದು ಧರ್ಮ ಅನ್ನಿಸ್ಕೊಳ್ಬೇಕಾದ್ರೆ ಅದಕ್ಕೆ ಒಂದು ದೈವದ ಪರಿಕಲ್ಪನೆ ಇರಬೇಕು. ಹಾಗಾಗಿನ ಜಗತ್ತಿನ ಜನರು ಏನು ದೈವದ ಪರಿಕಲ್ಪನೆಯನ್ನು ಇಟ್ಕೊಂಡಿದ್ರು ಅದನ್ನು ಬಸವಣ್ಣವರು ಒಪ್ಪೋದೇ ಇಲ್ಲ. ಯಾವುದೇ ಮೂಢನಂಬಿಕೆಗಳಿರ್ಬೋದು ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂತಹ ದೇವಸ್ಥಾನ ದೇವಸ್ಥಾನದ ಪರಂಪರೆಯನ್ನು ಬಹಳ ಸಹೃದಯವಾಗಿ ಅವರು ವಿರೋಧಿಸಿದಂಥವರು ಅಥವಾ ಪ್ರತಿಭಟನೆ ಮಾಡಿದಂಥವ್ರು. ಎನ್ನ ಕಾಲೇ ಕಂಬ ಶಿರವೇವನ್ನ ಕಳಸವಯ್ಯ ಅಂತ ಹೇಳಿದಂಥವ್ರು. ಅಂದರೆ ದೇಹವೇ ದೇಗುಲ, ಅಂದರೆ ಇಡೀ ಶರೀರವನ್ನೇ ಒಂದು ದೇಗುಲಕ್ಕೆ ಹೋಲಿಸಿದಂತಹ ದೈವತ್ವದ ಪರಿಕಲ್ಪನೆಯನ್ನು, ಆಧ್ಯಾತ್ಮಿಕ ಪರಿಕಲ್ಪನೆಯನ್ನು ಕೊಟ್ಟಂಥವರು ಬಸವಣ್ಣವರು. ಹಾಗಾಗಿ ಈ ಧರ್ಮದ ಪರಿಕಲ್ಪನೆ ಇದೆಯಲ್ಲ ಬಸವಣ್ಣವ್ರದ್ದು, ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ ಅಂತ ಹೇಳಿದರೆ ಧರ್ಮವು ಚಿಂತಿಸುವುದು, ಭಾವಿಸುವುದು, ಅನುಭವಿಸುವುದು ಎನ್ನುವ ಮಾತನ್ನು ಬಸವಣ್ಣವರು ಹೇಳ್ತಾರೆ. ಅಂದರೆ ಕೇವಲ ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದಲ್ಲ. ಅದಕ್ಕೆ ಗು ಇವರು ಹೇಳ್ತಾರೆ, ಅಲ್ಲಮ ಪ್ರಭುಗಳು ಹೇಳ್ತಾರೆ, ಕಲ್ಲು ಮನೆಯ ಮಾಡಿ ಕಲ್ಲು ದೇವರ ಮಾಡಿ ಒಟ್ಟಡಿಯಾಗಿ ಬೀಳುವ ಲಟಲಟನೆ ಒಡೆಯಂದ ಗುಹೇಶ್ವರ ಅಂತ ಹೇಳ್ಬಿಟ್ಟು. ಅಂದರೆ ಏನು ನೀವು ಕಲ್ಲು ಕಟ್ತೀರಿ, ಕಲ್ಲಲ್ಲಿ ಕಟ್ತೀರಿ, ಕಲ್ಲನ್ನು ಕಡಿತೀರಿ, ಒಂದು ಪಕ್ಷ ಅದನ್ನೇನಾದರೂ ನೀನು ಅಡ್ಡ ಬೀಳಕ್ಕೆ ಹೋದರೆ ಅವನನ್ನು ಭಾಳ ವಿರೋಧಿಸ್ತಾರೆ. ಅಂಬಿಗರ ಚೌಡಯ್ಯನವರು ಲಟಲಟನೆ ಪಾದರಕ್ಷೆಯಲ್ಲಿ ಒಡೆಯ ಅಂತ ಹೇಳ್ತಾನೆ ಅವನು. ಅಂದರೆ ಎಂತಹ ಪ್ರತಿಭಟನೆಯ ಜೊತೆಗೆ ಎಂತಹ ಬಂಡಾಯದ ಒಂದು ಕಹಳೆಯನ್ನು ಅವರು ಊದಿದರು ಅನ್ನುವುದು. ಅಂದರೆ ದೈವದ ಪರಿಕಲ್ಪನೆಯನ್ನು ಅವರು ವಿರೋಧಿಸಲಿಲ್ಲ. ಇನ್ನೊಂದು ಕಡೆಯಲ್ಲಿ ಅಲ್ಲಮ ಪ್ರಭುಗಳು ಹೇಳ್ತಾರೆ, ನೀ ದೇವನಲ್ಲದೆ ನಾ ದೇವನು ಅಂತಾನೆ. ಅಂದರೆ ನಿನ್ನನ್ನು ಸೃಷ್ಟಿ ಮಾಡಿರ್ತಕ್ಕಂಥವನು ನಾನೇ, ಹಾಗಾಗಿ ನಾನೇ ದೇವರನ್ನು ಸೃಷ್ಟಿ ಮಾಡಿದ್ದೀನಿ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ನಮ್ಮ ಅಲ್ಲಮ ಪ್ರಭುಗಳು ಹೇಳ್ತಾ ಹೋಗ್ತಾರೆ. ನೀ ದೇವನಲ್ಲದೆ ನಾ ದೇವನೇ ಅಂತ ಒಂದು ಪರಿಕಲ್ಪನೆಯನ್ನು ಅವ್ರು ಹೇಳ್ತಾ ಹೋಗ್ತಾರೆ ಸ್ನೇಹಿತರೆ. ಹೀಗೆ ಶರಣರ ಒಂದು ಪರಿಕಲ್ಪನೆಯನ್ನು ನಾವು ನೋಡ್ತಾ ಹೋದರೆ ಒಂದು ಇಲ್ಲದ ಬಿಂದುವ, ತಂದೆ ಇಲ್ಲದ ಕಂದನ, ಮಾತೆ ಇಲ್ಲದ ಮಹಂತನ, ಜನನವಿಲ್ಲದ ಜನಿತ, ಹೀಗೆ ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗಿ, ಹೀಗೆ ದೈವದ ಪರಿಕಲ್ಪನೆ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ. ಹಾಗೆಯೇ ಅವರು ಹುಟ್ಟು ಹಾಕಿದಂತಹ ಶರಣರ ಒಂದು ಆಧ್ಯಾತ್ಮಿಕ ಮೌಲ್ಯಗಳಿದೆಯಲ್ಲ, ಆ ದೈವತ್ವದ ಪರಿಕಲ್ಪನೆ ಇದೆಯಲ್ಲ, ಅದು ಪರಮಾತ್ಮನು ಅಯೋನಿಜನಾಗಿರ್ತಕ್ಕಂಥವನು, ಪರಮಾತ್ಮನು ಬಿಂದು ಸ್ವರೂಪನಾಗಿರ್ತಕ್ಕಂಥವನು, ಪರಮಾತ್ಮನು ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥವನು, ಪರಮಾತ್ಮನು ನಿರಾಕಾರನಾಗಿರ್ತಕ್ಕಂಥವನು, ಬಯಲೊಳಗೆ ಬಯಲಾದಯ್ಯ ಅಂದರೆ ಬಯಲನೇ ಬಿತ್ತಿ ಬಯಲನೇ ಬೆಳೆದು ಅಂತಕ್ಕಂಥ ಮಾತನ್ನು ನಮ್ಮ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅಂತ ಹೇಳಿದರೆ ಆ ಪರಮಾತ್ಮನ ಒಂದು ಪರಿಕಲ್ಪನೆ, ದೈವದ ಪರಿಕಲ್ಪನೆ ಬೇರೆಲ್ಲ ಬೇರೆಲ್ಲ ರೀತಿಯಾಗಿರ್ತಕ್ಕಂಥ ಧರ್ಮಗಳಿಗಿಂತ ವಿಭಿನ್ನವಾಗಿರ್ತಕ್ಕಂತಹ ತನ್ನದೇ ಆಗಿರ್ತಕ್ಕಂಥ ಪರಿಕಲ್ಪನೆಯನ್ನು ಅವ್ರು ಇಟ್ಕೊಂಡಂಥವ್ರು. ಅಂದರೆ ಅದನ್ನೇನು ಬೇಸಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನಾವು ವೇದಗಳು, ಶಾಸ್ತ್ರಗಳು, ಪುರಾಣಗಳು, ಎಲ್ಲ ಧರ್ಮಗಳು ನಿರಾಕಾರ, ನಿರ್ಗುಣ, ಹಾಗೆಯೇ ನಿರಹಂಕಾರಿಯಾಗಿರ್ತಕ್ಕಂತಹ ಪರಮಧಾಮ ನಿವಾಸಿಯಾಗಿರ್ತಕ್ಕಂತಹ ಆ ಆ ನಿರಾಕಾರ ಜ್ಯೋತಿರ್ಲಿಂಗ ಸ್ವರೂಪನಿದನಲ್ಲ ಪರಮಾತ್ಮ, ಆ ದೈವದ ಪರಿಕಲ್ಪನೆಯನ್ನು ಶರಣರು ಒಪ್ಪಿಕೊಂಡಂಥವ್ರು. ಹಾಗಾಗಿ ಧರ್ಮ ಅಂತ ಹೇಳಿದರೆ ಒಂದು ದೈವದ ಪರಿಕಲ್ಪನೆಯನ್ನು ಒಪ್ಕೊಳ್ಬೇಕು ಅನ್ನುವ ಮಾತನ್ನು ದರ್ಶನ ನಮಗೆ ಹೇಳ್ಕೊಡ್ತದೆ. ಹಾಗೆ ಎರಡನೇದಾಗಿ ಅವರಿಗೆ ಅವ್ರದ್ದೇ ಆಗಿರ್ತಕ್ಕಂಥ ರೂಢಿ ಸಂಪ್ರದಾಯಗಳಿರಬೇಕು ಅಂತ ಹೇಳ್ತದೆ. ಹಾಗಾಗಿ BASAVANNAವರ ಒಂದು ದೊಡ್ಡ ಪರಿಕಲ್ಪನೆ ಅಂತ ಹೇಳಿದರೆ ದಯವೇ ಧರ್ಮದ ಮೂಲವಯ್ಯ, ಸಕಲ ಜೀವಾತ್ಮರಿಗೆ ಲೇಸನು ಬಯಸುವುದೇ ಧರ್ಮ ಎನ್ನುವುದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ. ಅಂದರೆ ಇಲ್ಲಿ ಯಾವುದೇ ಜಾತಿ, ಧರ್ಮ, ವರ್ಗ, ವರ್ಣ, ಪಂಗಡ, ವೃತ್ತಿ ಯಾವುದೇ ಭೇದವೂ ಇಲ್ಲದೆ ಆ ಪರಮಾತ್ಮನೊಡನೆ ಅನುಸಂಧಾನ ಮಾಡಲಿಕ್ಕೆ ಎಲ್ಲರೂ ಅರ್ಹರು ಎನ್ನುವ ಮಾತನ್ನು ಶರಣರು ಹೇಳ್ತಾ ಹೋಗ್ತಾರೆ. ಹಾಗೆಯೇ ಅವರು ತಮ್ಮದೇ ಆಗಿರ್ತಕ್ಕಂಥ ರೂಢಿ ಸಂಪ್ರದಾಯಗಳನ್ನು ಇಟ್ಕೊಂಡಂಥವ್ರು. ಈಗ ನಾವು ಅಷ್ಟಾವರಣಗಳನ್ನು ಅವ್ರು ಇಟ್ಕೊಂಡಿದ್ದಾರೆ. ಗುರು, ಲಿಂಗ, ಜಂಗಮ, ಪಾದೋದಕ, ರುದ್ರಾಕ್ಷಿ, ವಿಭೂತಿ, ಪ್ರಸಾದ, ಈಗ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಅವ್ರು ಇಟ್ಕೊಂಡಿದ್ದಾರೆ. ಹಾಗಾಗಿ ಅದನ್ನು ನಾವು ಶರಣ ಧರ್ಮ ಅಂತೇಳಿ ನಾವು ಕರಿಬೋದು. ಹೀಗಾಗಿ ಏನು ಪುರುಷಾರ್ಥಗಳಲ್ಲಿ ಧರ್ಮ ಧರ್ಮ ಅಂತ ಹೇಳಿದರೆ ಆ ಒಂದು ಆಧ್ಯಾತ್ಮಿಕ ನೆಲೆಗಟ್ಟನ್ನು ನಾವು ರೂಪಿಸ್ಕೊಳ್ಬೇಕಂತ ಹೇಳಿದರೆ ಅದಕ್ಕೆ ನಾಲೆಡ್ಜ್ ಬೇಕಾಗ್ತದೆ, ಜ್ಞಾನ ಬೇಕಾಗ್ತದೆ. ಆ ಜ್ಞಾನದ ಪರಿಕಲ್ಪನೆಯನ್ನು ತಂದುಕೊಟ್ಟಂಥವರು ಶರಣರು. ಹಾಗಾಗಿ ನಿಮ್ಮ ಹತ್ರ ಇರ್ತಕ್ಕಂಥ ಜ್ಞಾನ ಏನಿದೆ ಅದು ಜ್ಞಾನವಾಗಿರಬಾರ್ದು, ವಿಸ್ಡಮ್ ಆಗಬೇಕು ಅಂತಕ್ಕಂಥದ್ದು. ಅಂದರೆ ವಿಸ್ಡಮ್ ಅಂತ ಹೇಳಿದರೆ ಅದೊಂದು ಶಕ್ತಿ, ನಾಲೆಡ್ಜ್ is power ಅಂತ ಹೇಳಿ ಕರಿತೀವಿ. ಹಾಗಾಗಿನ ಧರ್ಮ ಎನ್ನುವುದು ಚಿಂತಿಸುವುದು, ಭಾವಿಸುವುದು, ಅನುಭವಿಸುವುದು, ಅನುಭಾವಿಸುವುದು ಅಂತೇಳಿ ಕರಿತೀವಿ. ಚಿಂತಿಸುವುದು, ಈಗ ಪರಮಾತ್ಮನನ್ನು ಅನುಭವ ಮಂಟಪದಲ್ಲಿ ಹಲವಾರು ವಿಧದಲ್ಲಿ ಚಿಂತನೆಗಳನ್ನು ಮಾಡಿದರು. ಬಹುಶಃ ನಾವು ಅನುಭವ ಮಂಟಪ ಅಂತಕ್ಕಂಥದ್ದು ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ. ಆ ಪರಿಕಲ್ಪನೆಯಲ್ಲಿ ಶರಣರು ಚಿಂತನೆಯನ್ನು ಮಾಡಿದ್ದು ಆ ಅವ್ರದ್ದೇ ಆಗಿರ್ತಕ್ಕಂಥ ದೈವದ ಪರಿಕಲ್ಪನೆಯನ್ನು ಚಿಂತನೆ ಮಾಡಿದರು. ಹಾಗೆ ಎರಡನೇದಾಗಿ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ರೂಢಿ ಸಂಸ್ಕಾರಗಳನ್ನು ಇಟ್ಕೊಂಡಿದ್ರು. ಹಾಗೆಯೇ ಅವ್ರಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಪಂಚಾಚಾರಗಳಿದ್ದವು. ಅದು ಲಿಂಗಾಚಾರ ಇರ್ಬೋದು, ಸದಾಚಾರ ಇರ್ಬೋದು, ಭೃತ್ಯಾಚಾರ ಇರ್ಬೋದು, ಗಣಾಚಾರ ಇರ್ಬೋದು, ಯಾವುದೇ ಇರ್ಬೋದು. ಅಂದರೆ ಅವ್ರದ್ದೇ ಆಗಿರ್ತಕ್ಕಂತಹ ಒಂದು ರೂಢಿ ಸಂಪ್ರದಾಯಗಳು ಮತ್ತು ಶೀಲದ ಪರಿಕಲ್ಪನೆ, ನೈತಿಕತೆಯ ತಳಹದಿಯ ಮೇಲೆ ಒಂದು ದ ಧರ್ಮವನ್ನು ಕಟ್ಟಿದಂಥವ್ರು. ಹಾಗಾಗಿ ದಾರ್ಶನಿಕರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಧರ್ಮ ಅನ್ನಿಸ್ಕೊಳ್ಬೇಕಾದ್ರೆ ಅದಕ್ಕೆ ಒಂದು ರೂಢಿ ಸಂಪ್ರದಾಯಗಳಿರ್ಬೇಕಂತ ಹೇಳ್ಬಿಟ್ಟು. ಹಾಗೆಯೇ ಷಟ್ ಸ್ಥಳಗಳನ್ನು ನಾವು ಕಾಣ್ತೀವಿ. ಅದ್ಯಾವುದೇ ಭಕ್ತಲಿಂಗ ಇರ್ಬೋದು, ಮಹೇಶಲಿಂಗ ಇರ್ಬೋದು, ಅಥವಾ ಪ್ರಸಾದಲಿಂಗ ಇರ್ಬೋದು, ಶರಣ ಐಕ್ಯ ಇರ್ಬೋದು. ಹೀಗೆ ಪಂಚಾಚಾರಗಳಿರ್ಬೋದು ಅಥವಾ ಷಟ್ ಸ್ಥಳಗಳಿರ್ಬೋದು ಅಥವಾ ನಾವು ಅಷ್ಟಾವರಣಗಳಿರ್ಬೋದು. ಸೊ ಅವು ಅವರಿಗೆ ಶರಣರಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ರೂಢಿ ಸಂಪ್ರದಾಯಗಳನ್ನು ನಾವು ಕಾಣ್ತೀವಿ. ಹಾಗೆಯೇ ಒಂದು ಧರ್ಮ ಅನ್ನಿಸ್ಕೊಳ್ಬೇಕಾದ್ರೆ ಅದಕ್ಕೊಂದು ಧರ್ಮ ಗ್ರಂಥ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ವಚನ ಸಾಹಿತ್ಯವೇ ಅದರ ಧರ್ಮ ಗ್ರಂಥ. ವಚ ಆಗಮಗಳಿರ್ಬೋದು ಆಗಮಗಳಿರ್ಬೋದು ಸಿದ್ಧಾಂತ ಶಿಖಾಮಣಿ ಇರ್ಬೋದು, ಆದರೆ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟು ಹಾಕಿದಂಥ ವಚನ ಸಾಹಿತ್ಯ ಇದೆಯಲ್ಲ, ಆ ವಚನ ಸಾಹಿತ್ಯವೇ ಒಂದು ಸಮಾಜ ತಾನು ಹೇಗೆ ಬದುಕಬೇಕು, ತಾನು ಹೇಗೆ ಆಲೋಚನೆ ಮಾಡಬೇಕು, ತನ್ನ ಬದುಕಿನಲ್ಲಿ ತನ್ನ ಮಾತುಗಳು ಹೇಗಿರಬೇಕು, ವರ್ತನೆಗಳು ಹೇಗಿರಬೇಕು, ನನ್ನ ಅನುಭವಗಳು ಹೇಗಿರಬೇಕು, ನಾನೇನು ಚಿಂತನೆ ಮಾಡಬೇಕು, ನಾನೇನು ಆಲೋಚನೆ ಮಾಡಬೇಕು, ನಾನೇನು ಅನುಭವ ಮಾಡಬೇಕು ಅಂತಕ್ಕಂಥ ಎಲ್ಲ ಚಿಂತನೆಗಳ ಸಾರವನ್ನು ನಮ್ಗೆ ವಚನ ಸಾಹಿತ್ಯ ಕಟ್ಟಿಕೊಟ್ಟಿದೆ. ಹಾಗಾಗಿ ಒಂದು ಧರ್ಮ ಅನ್ನಿಸ್ಕೊಳ್ಬೇಕಾದ್ರೆ ಅದಕ್ಕೊಂದು ದೈವ ಕಲ್ಪನೆ ಇದೆ ಶರಣರಿಗೆ, ಅದಕ್ಕೊಂದು ಅವ್ರದ್ದೇ ಆಗಿರ್ತಕ್ಕಂಥ ರೂಢಿ ಸಂಪ್ರದಾಯಗಳಿದೆ, ಅವ್ರದ್ದೇ ಆಗಿರ್ತಕ್ಕಂಥ ಆಧ್ಯಾತ್ಮಿಕ ಮೌಲ್ಯಗಳನ್ನು ಅವರು ಕಟ್ಟಿಕೊಂಡಿದ್ದಾರೆ. ಹಾಗೆಯೇ ಅವ್ರದ್ದೇ ಆಗಿರ್ತಕ್ಕಂಥ ನೈತಿಕ ಪ್ರಜ್ಞೆ, ನೈತಿಕ ಮೌಲ್ಯಗಳು ಅಂತೇಳಿ ಕರಿತೀವಿ. ಅಥವಾ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಯೋಗಿಕ ಅಭ್ಯಾಸಗಳು. ಯೋಗಿಕ ಅಭ್ಯಾಸಗಳಂತ ಹೇಳಿದರೆ ಅದು ಅದು ನಮಗೆ ಷಟ್ ಸ್ಥಳಗಳನ್ನು ವಿವರಣೆಯನ್ನು ಸೂಚಿಸ್ತದೆ. ಅಂದರೆ ಲಿಂಗಾಂಗ ಸಾಮರಸ್ಯ ಇರ್ಬೋದು ಅಥವಾ ಶರಣಸತಿ ಲಿಂಗಪತಿಯ ಒಂದು ಭಾವ ಇರ್ಬೋದು. ಅದು ಆ ಒಂದು ಯೋಗಿಕ ಅಭ್ಯಾಸದ ಸ್ಥಿತಿಯನ್ನು ಅದು ವಿವರಿಸಿಕೊಡ್ತದೆ. ಹೀಗೆ ಒಂದು ಧರ್ಮ ಸ್ಥಾಪಕ ಇರ್ತಾನೆ, ಧರ್ಮ ದೈವದ ಪರಿಕಲ್ಪನೆ ಇರ್ತದೆ, ಧರ್ಮ ಗ್ರಂಥವಿರ್ತದೆ, ರೂಢಿ ಸಂಪ್ರದಾಯಗಳಿರ್ತದೆ, ಆಧ್ಯಾತ್ಮಿಕ ಪರಂಪರೆ ಇರ್ತದೆ, ನೈತಿಕ ಪರಂಪರೆ ಇರ್ತದೆ, ಅದನ್ನು ಅನುಸರಿಸ್ತಕ್ಕಂಥ ಜನರಿರ್ತಾರೆ. ಹಾಗಾಗಿನ ಇಲ್ಲಿ ಧರ್ಮ ಅಂತ ಹೇಳಿದರೆ ಯಾವ ಸಮಾಜವು ತನ್ನದೇ ಆಗಿರ್ತಕ್ಕಂಥ ನೈತಿಕ ಮೌಲ್ಯಗಳನ್ನು, ತನ್ನದೇ ಆಗಿರ್ತಕ್ಕಂಥ ದಾರ್ಶನಿಕತೆಯನ್ನು, ತನ್ನದೇ ಆಗಿರ್ತಕ್ಕಂಥ ರೂಢಿ ಸಂಪ್ರದಾಯಗಳನ್ನು, ತನ್ನದೇ ಆಗಿರ್ತಕ್ಕಂಥ ಸಾಂಸ್ಕೃತಿಕ ನೆಲೆಗಟ್ಟನ್ನು, ತನ್ನದೇ ಆಗಿರ್ತಕ್ಕಂತಹ ಒಂದು ನೈತಿಕ ಪ್ರಜ್ಞೆಯನ್ನು ಹೊಂದಿರ್ತದೆಯೋ ಆ ಸಮಾಜವನ್ನು ನಾವು ಅನುಸರಿಸುವ ಒಂದು ವಿಧಿವಿಧಾನಗಳನ್ನು ಧರ್ಮ ಅಂತೇಳಿ ಕರಿತೀವಿ. ಹಾಗಾಗಿನ ಈ ಈ ಶರಣರೂ ಸಹಿತವಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಧಾರ್ಮಿಕ ನೆಲಗಟ್ಟಿನ ಮೇಲೆ, ಧಾರ್ಮಿಕ ಪರಿಕಲ್ಪನೆಯ ಮೇಲೆ ಈ ಒಂದು ಶರಣರ ಶರಣ ಚಳುವಳಿಯನ್ನು ಅವ್ರು ರೂಪಿಸಿದರು ಅಂತೇಳಿ ನಾನದು ಸಹಿತವಾಗಿ ಭಾವಿಸ್ತೀನಿ. ಹೀಗೆ ಧರ್ಮದ ಜೊತೆಗೆ ಅರ್ಥ, ಬಹುಶಃ ಅರ್ಥದ ಪರಿಕಲ್ಪನೆ ಇದೆಯಲ್ಲ ಶರಣರದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ. ಕಾಯಕವೇ ಕೈಲಾಸ ಅಂತ ಹೇಳಿದರು. ಹಾಗಾಗಿ ಪ್ರತಿಯೊಬ್ಬರೂ ಕಾಯಕವನ್ನೇ ಮಾಡಬೇಕು.
ಕಾಯಕ ಮಾಡ್ದಲೆ ಕಾಯಕ ಅನ್ನತತ್ವ ಅಂತೇಳಿ ನಾವು ಕರಿತೀವಿ. ಅಂದರೆ ಅವರು ಎಂಥ ಸ್ಪಷ್ಟದ ಪರಿಕಲ್ಪನೆಯನ್ನು ಹೊಂತಾರೆ ಅಂತಂದರೆ, ಕಾಯಕದಲ್ಲಿ ನಿರತನಾಡೊಡೆ ಜಂಗಮ ಬಂದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಶರಣ ಬಂದರೂ ಮರೆಯಬೇಕು ಎನ್ನುವ ಮಾತನ್ನು ಹೇಳ್ತಾರೆ. ಅಂದರೆ ನೀನು ಅದರೊಳಗೆ ಸಂಪೂರ್ಣವಾಗಿ ಇನ್ವಾಲ್ವ್ ಆಗಬೇಕು. ಒಂದು ಕರ್ಮವನ್ನು ಮಾಡಬೇಕಾದ್ರೆ ರೆಸ್ಪಾನ್ಸಿಬಿಲಿಟಿ, ಒಂದು ಕರ್ಮವನ್ನು ಮಾಡಬೇಕಾದ್ರೆ ಕಮಿಟ್ಮೆಂಟ್, ಒಂದು ಕರ್ಮವನ್ನು ಮಾಡಬೇಕಾದ್ರೆ ಇನ್ವಾಲ್ವ್ಮೆಂಟ್, ಒಂದು ಕರ್ಮವನ್ನು ಕ ಮಾಡಬೇಕಾದ್ರೆ ಕಂಟೆಂಟ್ಮೆಂಟ್, ಇದೆಲ್ಲವನ್ನೂ ಇರಬೇಕು ಅಂತೇಳಿ ಭಾವಿಸಿದಂಥವರು, ಚಿಂತಿಸಿದಂಥವರು, ಅನುಭವಿಸಿದಂಥವರು ಶರಣರು. ಹಾಗಾಗಿನ ಈ ಅರ್ಥ ಎನ್ನುವ ಪರಿಕಲ್ಪನೆ ಏನಿದೆ ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಅವರಿಗೆ ನಮಗೆ ಕೊಟ್ಟಂಥವ್ರು. ನೀನು ದುಡಿತೀಯಾ, ನೀನು ದುಡಿದಂಥ ಹಣವನ್ನು ಯಾವುದೇ ಕಾರಣಕ್ಕೂ ಶರಣರು ಹೇಳ್ತಾರೆ ಕಡವನ್ನು ಕೊಡಬಾರ್ದು, ನಾಳೆ ಕೊಡಿ, ನಾಳೆ ನಾಡದ್ದು ಕೊಡಿ ಅಂತ ಹೇಳ್ಬಿಟ್ಟು ನೀನು ಇನ್ನೊಬ್ಬರಿಗೆ ಕೊಡಬಾರ್ದು. ಯಾಕೆ ಕೊಡಬಾರ್ದು? ಅದು ಶರಣರ ಒಂದು ಆರ್ಥಿಕ ಪರಿಕಲ್ಪನೆ. ಅಥವಾ ಬೇರೆಯವ್ರ ಮನೆ ಹೂವನ್ನು ತೆಗೆದುಕೊಂಡು ತಮ್ಮ ಮನೆಯಲ್ಲಿ ದೇವರಿಗೆ ಪೂಜೆ ಮಾಡ್ತಕ್ಕಂಥದ್ದು. ಎಷ್ಟೋ ಸರಿ ನಮ್ಮ ಮನೇಲಿ ಇರ್ತಕ್ಕಂಥ ಹೂವು ಕಿತ್ಕೊಂಡು ಹೋಗ್ತಿರ್ತಾರೆ ಕಳ್ತನದಲ್ಲಿ. ಯಾಕಪ್ಪ ಕಿತ್ಕೊಂಡು ಹೋಗ್ತೀಯಾ ಅಂತೇಳಿ ಕೇಳಿದ್ರೆ ದೇವರಿಗೆ ಸಾರ್ ಅಂತ ಹೇಳ್ತಾರೆ. ಅಂದರೆ ದೇವರಿಗೆ ನಾವು ಪೂಜೆ ಮಾಡಬೇಕಾದ್ರೆ ಬೇರೆಯವ್ರ ಮನೆಯಿಂದನ ಕದ್ಕೊಂಬರ್ಬೇಕೆ? ಆದರೆ ಶರಣರು ಅದನ್ನು ಪ್ರತಿಭಟಿಸಿದಂಥವ್ರು, ಅದನ್ನು ವಿರೋಧಿಸಿದಂಥವ್ರು, ಅವರು ಕನಸಿನಲ್ಲಿಯೂ ಎಣಿಸದೇ ಇರ್ತಕ್ಕಂಥವ್ರು. ಅಂದರೆ ನೀನು ದುಡಿದಂತಹ ಅನ್ನದೇನಿದೆ ಅದು ನೀನು ಯೋಗ್ಯ, ನೀನು ಊಟ ಮಾಡಲಿಕ್ಕೆ ನೀನು ಯೋಗ್ಯನಿದೆಯಾ, ಹಾಗಾಗಿ ನೀನು ದುಡಿದಿದ್ದನ್ನೇ ಊಟ ಮಾಡಬೇಕು. ಈ ಸಕ್ಕಿ ಆಸೆ ನಮಗೆ ಅಂತ ಹೇಳಿ ಇದಕ್ಕೆ ಲಕ್ಕಮ್ಮರು ಹೇಳ್ತಾರೆ, ಆಸೆಯು ಅರಸಂಗಲ್ಲದೆ ಭಕ್ತರಿಗಲ್ಲ, ಶಿವಭಕ್ತರಿಗಲ್ಲ ಅಂತೇಳಿ. ಆಸೆಯು ಅರಸಂಗಲ್ಲದೆ ಶಿವಭಕ್ತರಲ್ಲ, ಈ ಸಕ್ಕಿ ಆಸೆ ನಿಮ್ಮ ನಿಮಗೇಕೆ ಅಂತಕ್ಕಂಥ ಮಾತನ್ನು ಆಯ್ದಕ್ಕೆ ಲಕ್ಕಮ್ಮರು ಹೇಳ್ತಾರೆ. ಅಂದರೆ ಇಲ್ಲಿ ನಾವು ಹೆಚ್ಚಿಗೆನೂ ಸಹಿತವಾಗಿ ಉಪಯೋಗಿಸ್ಬಾರ್ದು, ಹೆಚ್ಚಿಗೆನೂ ಸಹಿತವಾಗಿ ಅಸಂಗ್ರಹ ಅಂತ ಹೇಳಿ ನಾವು ಕರಿತೀವಿ. ಈ ಅಸಂಗ್ರಹ ಭಾವನೆಯಾಗಲಿ ಅಥವಾ ಕೊಳ್ಳು ಬಾಕತನವಾಗಲಿ ನಮ್ಮಲ್ಲಿ ಇರಬಾರ್ದು ಅನ್ನುವುದು ಆ ಅರ್ಥದ ಪರಿಕಲ್ಪನೆ. ಒಂದು, ನಾವು ಕಾಯಕ ಮಾಡಬೇಕು. ಆ ಕಾಯಕವು ಯಾ ಏನಾಗಿರಬೇಕು? ಅದು ಎಲ್ಲರೂ ಒಪ್ಪುವುದಂತೆ ಸರ್ವಮಾನ್ಯವಾಗಿರಬೇಕು ಅಂತ ಹೇಳ್ಬಿಟ್ಟು, ಸಮಾಜ ಒಪ್ಪುವ ರೀತಿಯಲ್ಲಿರಬೇಕು ಅಂತೇಳಿ. ಹೌದಪ್ಪ, ನಾನು ಯಾವುದೋ ಮಾರ್ಗದಿಂದ ದುಡಿತೀನಿ ಅಂದರೆ ಇಲ್ಲ, ನೀನು ಶಾರ್ಟ್ಕಟ್ ಮಾರ್ಗದಿಂದ ದುಡಿತೀಯಾ ಇಲ್ಲ. ಅಂದರೆ ನೀನು ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಾಜವು ಮಾನ್ಯ ಮಾಡಿದ ವೃತ್ತಿಯನ್ನು, ಉದ್ಯೋಗವನ್ನು, ಕಾಯಕವನ್ನು ನೀನು ಮಾಡ್ಬೋದು ಅನ್ನುವುದು ಶರಣರ ಒಂದು ಪರಿಕಲ್ಪನೆ. ಯಾರೂ ಸೋಮಾರಿಗಳಾಗಿ ಊಟ ಮಾಡಬಾರ್ದು ಅನ್ನುವುದು ಶರಣರ ಒಂದು ಪರಿಕಲ್ಪನೆ. ಹಾಗಾಗಿ ಸೋಮಾರಿಗೆ ಅಲ್ಲಿ ಸ್ಥಾನವೇ ಇಲ್ಲ, ಹಾಗಾಗಿ ಅಲ್ಲಿ ವ್ಯಾಪಾರಿಗೆ ಅಲ್ಲಿ ಸ್ಥಾನವೇ ಇಲ್ಲ, ಅಥವಾ ಮೋಸಗಾರನಿಗಾಗಲಿ, ಕಳ್ಳನಿಗಾಗಲಿ, ಸುಳ್ಳನಿಗಾಗಿ ಅಲ್ಲಿ ಅವಕಾಶವಿಲ್ಲ ಶರಣರ ಒಂದು ಸಮಾಜದಲ್ಲಿ. ಹಾಗಾಗಿ ಇಲ್ಲಿ ಅರ್ಥದ ಎರಡನೇ ಪುರುಷಾರ್ಥದ ಅರ್ಥದ ಪರಿಕಲ್ಪನೆ ಏನಿದೆ ಅಂದರೆ, ಅವರು ದುಡಿದು ಊಟ ಮಾಡಬೇಕು, ಕಾಯಕ ಅನ್ನತತ್ವ. ಬಟ್ ಅದನ್ನು ಬಳಸುವ ರೀತಿಯನ್ನು ಅವರು ಬಹಳ ಸಮರ್ಪಕವಾಗಿ ಉಲ್ಲೇಖ ಮಾಡ್ತಾರೆ ಅಥವಾ ಅವರು ವಿವರಣೆ ನೀಡ್ತಾರೆ. ನಾನು ಹೌದಪ್ಪ, ನನಗೊಂದು ಸಾವಿರ ರೂಪಾಯಿನೋ ಏನೋ ಎರಡು ಸಾವಿರ ರೂಪಾಯಿನೋ ದುಡಿದಿದ್ದೀನಿ ಅಂತ ತಿಳ್ಕೊಳ್ಳಿ, ಬಟ್ ಇದೇ ಅಂತ ಹೇಳ್ಬಿಟ್ಟು ನೀನು you cannot give it for the interest ಅಂತ ಹೇಳ್ತಾರೆ. ಅದು ಶರಣರ ಒಂದು ದೊಡ್ಡ ಪರಿಕಲ್ಪನೆ. ಅಂದರೆ BASAVANNA ರು ಹೇಳ್ತಾರೆ, ಅದನ್ನು ಕಡನೂ ಕೊಡಬಾರ್ದು, ಅದನ್ನು ಸಾಲನೂ ಕೊಡಬಾರ್ದು ಅಂತ, ಬಡ್ಡಿಗೆ ಸಾಲನೂ ಕೊಡಬಾರ್ದು.
ವ್ಯಾಪಾರಂ ದ್ರೋಹ ಚಿಂತನಂ ಅಂತ. ವ್ಯಾಪಾರ ಏನಿದೆ ದ್ರೋಹ ಚಿಂತನೆಯನ್ನು ಮಾಡೋದೇ ವ್ಯಾಪಾರದ ಮೂಲ ಉದ್ದೇಶ. ಹಾಗಾಗಿ ನೀನು ಸಾಲ ಕೊಡ್ತೀಯಾ, ಅದನ್ನು ಸಾಲ ಕೊಡೋಂಗಿಲ್ಲ. ನೋಡಿ, ಅಂದರೆ ನಾನು ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕಾದ್ರೆ ಎಂತಹ ಒಂದು ನೈತಿಕ ಪ್ರಜ್ಞೆಯನ್ನು ನಾನು ಹೊಂದಿರಬೇಕಾಗ್ತದೆ ಅನ್ನುವುದು ಶರಣರು ಕಟ್ಟಿಕೊಟ್ಟಂತಹ ಮಾತು. ಹಾಗಾಗಿ ಈ ಅರ್ಥ ಏನಿದೆ ಅಂದರೆ ಈ ಹಣಕಾಸಿನ ವ್ಯವಸ್ಥೆ ಏನಿದೆ ಅದು ಸಮರ್ಪಕವಾಗಿ ಅದನ್ನು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಂತೇಳಿ ಕರಿತೀವಿ, ಹಣಕಾಸಿನ ನಿರ್ವಹಣೆ ಅಂತೇಳಿ ಕರಿತೀವಿ. ಯಾವಾಗ ಈ ಒಂದು ಶರಣರ ಪರಿಕಲ್ಪನೆಯಲ್ಲಿ ನಾವು ಅರ್ಥದ ಪರಿಕಲ್ಪನೆಯನ್ನು ಅಥವಾ ಕಾಯಕದ ಪರಿಕಲ್ಪನೆಯನ್ನು, ದಾಸೋಹದ ಪರಿಕಲ್ಪನೆಯನ್ನು ನಾವು ಒಪ್ಕೊಳ್ತೀವಿ, ಆಗ ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ನಿರುದ್ಯೋಗವಾಗಲಿ, ಯಾವುದೇ ರೀತಿಯಾಗಿರ್ತಕ್ಕಂತಹ ನಮಗೆ ಅಗತ್ಯ ಇಲ್ಲ. ಬಹುಶಃ ಶರಣರ ಪರಿಕಲ್ಪನೆಯಲ್ಲಿ ಅಲ್ಲಿ ಪೊಲೀಸ್ ಸ್ಟೇಷನ್ ಅಗತ್ಯ ಇಲ್ಲ, ನ್ಯಾಯಾಲಯದ ಅಗತ್ಯ ಇಲ್ಲ, ಅಲ್ಲಿ ಯಾವುದೇ ರೀತಿಯಾಗಿರೋ ಡಾಕ್ಟರ್ ಅಗತ್ಯ ಇಲ್ಲ, ಬೇರೆಯವರು ಯಾರೂ ಅಗತ್ಯ ಇರೋದಿಲ್ಲ. ಯಾಕೆಂದರೆ ಅವರ ಬದುಕು ವ್ಯಕ್ತಿತ್ವವನ್ನು ರೂಪಿಸಿದಂತಿರ್ತದೆ, ಅವರ ಬದುಕು ಮೌಲ್ಯಾಧಾರಿತವಾಗಿರ್ತದೆ, ಅವರ ಬದುಕು ನೈತಿಕ ಪ್ರಜ್ಞೆಯಿಂದ ಕೂಡಿರ್ತದೆ, ಅವರ ಬದುಕು ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆಯಿಂದ ಕೂಡಿರ್ತದೆ. ಹಾಗಾಗಿ ಶರಣರು ಕಲ್ಪಿಸಿದಂತಹ ಅಥವಾ ಕಂಡಂತಹ ಕನಸು ಏನಿದೆ ಅದು ಒಂದು ದೈವಿ ಸಮಾಜವನ್ನು, ದೈವಿ ರಾಜ್ಯವನ್ನು ಅವರು ಕಟ್ಟಬೇಕು ಅಂತೇಳಿ ಬಯಸಿದಂಥವ್ರು. ಹಾಗಾಗಿ ಆ ಅರ್ಥದ ಪರಿಕಲ್ಪನೆ ಸ್ವಾವಲಂಬಿಯಾಗಬೇಕು, sufficient but independent and interdependent ಅಂತೇಳಿ ಕರಿತೀವಿ. ಸ್ವತಂತ್ರನಾಗಿಯೂ ಇರಬೇಕು, ನಾವು ಬೇರೆಯವರೊಟ್ಟಿಗೆ ಒಂದು ರೀತಿಯಾಗಿರ್ತಕ್ಕಂಥ ಕೊಳ್ಳ್ ಕೊಡುಗೆಗಳಿರಬೇಕು ಅಂತಕ್ಕಂಥದ್ದು. ಇಲ್ಲಿ ಅತಿಯಾಸೆ ಇರಬಾರ್ದು ಅನ್ನುವುದನ್ನು ಬಸವಣ್ಣವರು ಅಥವಾ ಶರಣರು ಕಟ್ಟಿಕೊಟ್ಟಂಥ ಕಲ್ಪನೆ. ಧರ್ಮ, ಅರ್ಥ, ಕಾಮ ಅಂತೇಳಿ ಕರಿತೀವಿ. ಅಂತ ಹೇಳಿದರೆ ಇದು ಒಂದು ರೀತಿಯಾಗಿರ್ತಕ್ಕಂಥ ಆಸೆಗಳು ಅಂತೇಳಿ ಕರೆಯಲಾಗ್ತದೆ. ಬಹುಶಃ ಅಲ್ಲಮ ಪ್ರಭುಗಳು ಒಂದು ಕಡೆ ಹೇಳ್ತಾರೆ, ಅಂದರೆ ಬಾಲಬ್ರಹ್ಮಚಾರಿಯಾದಿಯಲ್ಲ BASAVANNA ಅಂತ ಹೇಳ್ತಾರೆ. ನೋಡಿ, ಎಂತಹ ಒಂದು ಅವರ ಒಂದು ವಚನದಲ್ಲಿ ಬಸವಣ್ಣನನ್ನು ಕುರಿತು ನೀನು ಬಾಲಬ್ರಹ್ಮಚಾರಿಯಾದೆ ಅಲ್ಲ ಅಂತ ಹೇಳಿದೆ. ಇಲ್ಲಿ ಬಾಲಬ್ರಹ್ಮಚಾರಿ ಆದೆ ಅಂತಕ್ಕಂಥ ಒಂದು ಶರಣರ ಪರಿಕಲ್ಪನೆ ಇದೆಯಲ್ಲ, ಬಹುಶಃ ನಮ್ಮೆಲ್ಲರಿಗೂ ಗೊತ್ತಿದೆ, ಶರಣರಿಗೆ ಯಾರಿಗೂ ಸಹಿತವಾಗಿ ಬಸವಣ್ಣವರಿಗೆ ಮಕ್ಕಳಿರಲಿಲ್ಲ. ಅದ್ರ ಅರ್ಥ ಏನಂತಂದರೆ ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ತಿದ್ರು ಅವರು. ಬ್ರಹ್ಮಚರ್ಯ ಎನ್ನುವ ಪರಿಕಲ್ಪನೆಯನ್ನು ಅವ್ರು ಹೇಳ್ತಾರೆ, ಬ್ರಹ್ಮನಲ್ಲಿಯೇ ಚಲಿಸುವ ಆಲೋಚನೆಯನ್ನು ಮಾಡ್ತಕ್ಕಂಥವ್ರು ಅಂತ. ಅಂದರೆ ನಾವು ಆಧ್ಯಾತ್ಮಿಕ ಆಲೋಚನೆಗಳನ್ನು ಅಥವಾ ನಮ್ಮ ಬದುಕನ್ನು ಕಟ್ಕೊಳ್ಬೇಕಾದ್ರೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅತಿ ಆಸೆ ಇರಬಾರ್ದು, ಅತಿಯಾದ ಕಾಮನೆಗಳಿರಬಾರ್ದು, ಅಥವಾ ಪರಸತಿಯನೊಲ್ಲೆನೆಂಬ ಛಲಬೇಕು ಶರಣಂಗೆ ಅಂತ. ಅಂದರೆ ಇನ್ನೊಬ್ಬ ಹೆಣ್ಣುಮಗಳನ್ನು ನಾವು ನೋಡಬೇಕಾದ್ರೆ ತಾಯಿಯಾಗಿ ಅಥವಾ ಅಕ್ಕನಾಗಿ ಅಥವಾ ಇನ್ಯಾವುದೋ ರೀತಿಯಾಗಿರ್ತಕ್ಕಂಥ ನಾವು ಸಂಬಂಧಗಳ ಪರಿಕಲ್ಪನೆಯಲ್ಲಿಯೇ ಅಥವಾ ಪವಿತ್ರತೆಯ ಪರಿಕಲ್ಪನೆಯಲ್ಲೇ ನೋಡಬೇಕು ಅಂತಕ್ಕಂಥದ್ದು ಆ ಶರಣರ ಒಂದು ಪರಿಕಲ್ಪನೆಯಾಗಿತ್ತು. ಹಾಗಾಗಿ ಈ ಕಾಮ ಎನ್ನುವ ಶಬ್ದವನ್ನು ಕಾಮನೆಗಳು ಅನ್ನುವುದನ್ನು ನಾವು ಬಳಸ್ತೀವಿ. ಹಾಗೆಯೇ ಬಹುಶಃ ಪತಂಜಲಿನೂ ಸಹಿತವಾಗಿ ಅವನು ಯಮದಲ್ಲಿ ಐದು ನಿಯಮಗಳನ್ನು ಹೇಳ್ತಾನೆ: ಸತ್ಯ, ಅಹಿಂಸೆ ಮತ್ತು ಬ್ರಹ್ಮಚರ್ಯ. ಅಲ್ಲಿಯೂ ಅಲ್ಲಿಯೂ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪತಂಜಲಿ ಮಹರ್ಷಿ ಹೇಳ್ತಾನೆ. ಇಲ್ಲಿಯೂ ಸಹಿತವಾಗಿ ನಾವು ಪುರುಷಾರ್ಥಗಳಲ್ಲಿಯೂ ಸಹಿತವಾಗಿ ಧರ್ಮ, ಅರ್ಥ, ಕಾಮ, ಇಲ್ಲಿ ಕಾಮನೆಗಳಿರಬಾರ್ದು, ಅಸಂಗ್ರಹ ಅಸಂಗ್ರಹ ಇರಬೇಕು ನಮಗೆ, ಅಥವಾ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆಕರ್ಷಣೆಗಳಿರಬಾರ್ದು, ದೈಹಿಕ ಆಕರ್ಷಣೆಗಳಿರಬಾರ್ದು ಎನ್ನುವ ಮಾತನ್ನು ಅವರು ಹೇಳ್ತಾ ಹೋಗ್ತಾರೆ. ಇನ್ನು ಕೊನೆಯದಾಗಿ ನಾವು ಮೋಕ್ಷ ಅಂತೇಳಿ ಕರಿತೀವಿ. ಅಂದರೆ ಶರಣರ ಪರಿಕಲ್ಪನೆಯಲ್ಲಿ ಮೋಕ್ಷ ಅಂದರೆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ. ಈಗ ಸ್ವರ್ಗ ನರಕ ಬೇರಿಲ್ಲ ಕಾಣಿರು ಅಂತ ಅವ್ರು ಹೇಳ್ತಾರೆ. ಅಂದರೆ ಸತ್ಯವನ್ನು ನುಡಿಯುವುದೇ ನಾವು ಹೇಳ್ತೀವಿ ಆಚಾರ ಅಂತೇಳಿ ಕರಿತೀವಿ. ಹಾಗಾಗಿ ಸ್ವರ್ಗ ಮತ್ತು ನರಕ ಅಂತಕ್ಕಂಥದ್ದು ಈ ಭೂಮಿಯ ಮೇಲೆ ಇರ್ತಕ್ಕಂಥದ್ದು. ಯಾವಾಗ ನೀವು ಸತ್ಯವನ್ನು ನುಡಿತೀರಿ ಅದನ್ನೇ ನಾವು ಸ್ವರ್ಗ ಅಂತೇಳಿ ಕರಿತೀವಿ. ಯಾವಾಗ ಮಿಥ್ಯವನ್ನು ನುಡಿತೀವಿ ಅದನ್ನೇ ನರಕ ಅಂತೇಳಿ ಬಸವಣ್ಣವ್ರು ಹೇಳ್ತಾರೆ. ಸ್ವರ್ಗ ನರಕ ಬೇರಿಲ್ಲ ಕಾಣಿರು, ಸ್ವರ್ಗ ನರಕ ಅಂತಕ್ಕಂಥದ್ದು ಎಲ್ಲೋ ಒಂದು ಅತಳ ವಿತಳ ಪಾತಾಳ ಸುತಳ ರಸಾತಳ ಅಂತಕ್ಕಂಥ ಲೋಕಗಳಿಲ್ಲ. ಏನು ಈ ಭೂಮಿ ಇದೆ, ಈ ಭೂಮಿ ಅಂತಕ್ಕಂಥದ್ದು ನಾವು ಸಹೃದಯರಾಗಿದ್ದಾಗ, ನಾವು ಪರಸ್ಪರ ಸಹಕಾರ ಸಹಬಾಳ್ವೆ ಇದ್ದಿದ್ದಾಗ ಇದೇ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅಂದರೆ ಆಚಾರ ಅಂತ ಹೇಳಿದರೆ ಆ ಆಚಾರದ ಪರಿಕಲ್ಪನೆ ಇದೆಯಲ್ಲ, ಅಂದರೆ ನಾವು ಆ ಚರ್ಯೆ ಇದೆಯಲ್ಲ, ಚರ್ಯೆ ಅಂತಂದ್ರೇನು ಬಿಹೇವಿಯರ್ ಅಂತ. ಯಾವಿರಬೇಕು ನಮಗೆ ಬಿಹೇವಿಯರ್ ಏನಿರಬೇಕು, ನಮ್ಮ ಬಿಹೇವಿಯರ್ ಯಾವಾಗಲೂ ಸಹಿತವಾಗಿ ಅದು ಸಕಾರಾತ್ಮಕವಾಗಿರಬೇಕು, ಅಥವಾ ವ್ಯಕ್ತಿತ್ವದಿಂದ ಕೂಡಿರಬೇಕು, ಘನತೆಯಿಂದ ಕೂಡಿರಬೇಕು, ಇನ್ನೊಬ್ಬರಿಗೆ ದುಃಖವನ್ನು ಕೊಡಬಾರ್ದು ಅಥವಾ ಇನ್ನೊಬ್ಬರಿಗೆ ಹಿಂಸೆಯನ್ನು ಕೊಡಬಾರ್ದು ಅಂತಕ್ಕಂತಹ ಚರ್ಯೆ ಅಂತ ಹೇಳಿದರೆ ನಮ್ಮ ಬದುಕಿನಲ್ಲಿ ಆಚಾರವೇ ಸ್ವರ್ಗ. ನೈತಿಕ ಮೌಲ್ಯಗಳನ್ನು, ಆಧ್ಯಾತ್ಮಿಕ ಮೌಲ್ಯಗಳನ್ನು, ದಾರ್ಶನಿಕ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳಿಸ್ಕೊಡ್ ಅಳವಡಿಸ್ಕೊಳ್ಬೇಕು. ಅನಾಚಾರವೇ ನರಕ, ಸ್ವರ್ಗ ನರಕ ಬೇರಿಲ್ಲ ಕಾಣಿರು ಅಂತೇಳಿ ಬಸವಣ್ಣರು ಹೇಳ್ತಾರೆ. ಸ್ವರ್ಗ ನರಕ ಅಂತಕ್ಕಂಥದ್ದು ಬೇರೆ ಎಲ್ಲೂ ಇಲ್ಲ. ಅಂದರೆ ನಾವು ಈ ಬದುಕಿನಲ್ಲಿಯೇ, ಈ ಬದುಕು ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇಲ್ಲಿ ನಾವು ಸಮಾಜದೊಟ್ಟಿಗೆ ಬದುಕ್ತೀವಿ ಬದುಕ್ತೀವಿ ಹಾಗೆಯೇ ಪ್ರಕೃತಿಯೊಟ್ಟಿಗೆ ಬದುಕ್ತೀವಿ, ಹಾಗೆಯೇ ದೈವದೊಟ್ಟಿಗೆ ಬದುಕ್ ಬದುಕ್ತೀವಿ. ಹಾಗಾಗಿ ಈ ನಮ್ಮ ಬದುಕನ್ನು ದೈವತ್ವದೆಡೆಗೆ ಹೋಗಬೇಕು, ದೈವಿ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ನಾವು ಧಾರಣೆ ಮಾಡಬೇಕು, ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಶರಣರ ಮುಖ್ಯ ಉದ್ದೇಶವಾಗಿರ್ತದೆ. ಹಾಗಾಗಿ ಈ ಭೂಮಿ ಏನಿದೆ, ನಾವೇನು ತಿಳ್ಕೊಂಡಿದ್ದೀವಿ ಅಂತ ಹೇಳಿದರೆ ಈ ಸಂಸಾರ ಅಂತಕ್ಕಂಥದ್ದು ಬಹಳ ದುಃಖಕರವಾಗಿರ್ತಕ್ಕಂಥದ್ದು ಅಂತ ಬಸವಣ್ಣರು ಹೇಳ್ತಾರೆ. ಇಲ್ಲ, ಈ ಸಂಸಾರ ಎನ್ನುವುದು ದುಃಖಕರವಾಗಿಲ್ಲ, ಸಂಸಾರವನ್ನು ದುಃಖಕರವನ್ನಾಗಿ ನಾವು ಮಾಡ್ಕೊಂಡಿದ್ದೀವಿ ಅಷ್ಟೇ. ಈ ಸಂಸಾರ ಎನ್ನುವುದು ಬಹಳ ಸುಂದರವಾಗಿರ್ತಕ್ಕಂಥ, ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ. ಹಾಗಾಗಿ ನಾವು ಯಾವಾಗ ಸಹೃದಯರಾಗಿರ್ತೀವಿ, ನಾವು ಯಾವಾಗ ಪ್ರೀತಿ ವಿಶ್ವಾಸದಿಂದ ಇರ್ತೀವಿ, ನಾವು ಯಾವಾಗ ಸಹಬಾಳ್ವೆಯಿಂದ ಬದುಕ್ತೀವಿ, ಆಗ ಇದು ಸ್ವರ್ಗವಾಗಿರ್ತದೆ. ಯಾವಾಗ ನಮಗೆ ಈ ದೈವಿ ಮೌಲ್ಯಗಳನ್ನು ಕಳೆದುಕೊಳ್ತೀವಿ, ಆಗನೇ ನಾವು ನರಕವನ್ನು ಅನುಭವಿಸ್ತೀವಿ. ಹಾಗೆಯೇ ಈ ಈ ಸೃಷ್ಟಿ ಚಕ್ರ ಅಂದರೆ ಈ ಸೃಷ್ಟಿ ಚಕ್ರವನ್ನು ಒಂದು ಕಲ್ಪ ಅಂತೇಳಿ ಕರಿತೀವಿ. ಈ ಕಲ್ಪದಲ್ಲಿ ನಾಲ್ಕು ಯುಗಗಳನ್ನು ನಾವು ಗುರುತಿಸ್ಕೊಳ್ತೀವಿ. ಸತ್ಯ, ತ್ರೇತ, ದ್ವಾಪರ ಮತ್ತು ಕಲಿಯುಗ ಅಂತೇಳಿ ಗುರುತಿಸ್ಕೊಳ್ತೀವಿ. ಅದಕ್ಕೆ ಒಂದು ಕಲ್ಪಕ್ಕೆ ಐದು ಸಾವಿರ ವರ್ಷಗಳು ಅಥವಾ ಒಂದು ಯುಗಕ್ಕೆ ಸಾವಿರದ ಇನ್ನೂರೈವತ್ತು ವರ್ಷಗಳು. ಇಲ್ಲಿ ನಾವು ಸತ್ಯ ತ್ರೇತಾಯುಗವನ್ನು ಇದೇ ಭಾರತದಲ್ಲಿ ಇದೇ ಭೂಮಿಯ ಮೇಲೆ ಇದ್ದಾಗ ಸ್ವರ್ಗ ಅಂತೇಳಿ ಕರಿತೀವಿ. ಯಾಕೆ ಕರಿತೀವಿ? ಅವರು ಹದಿನಾರು ಕಲಾ ಸಂಪೂರ್ಣರಾಗಿದ್ದರು, ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು. ಅವರು ಶಾಂತಿ, ಪ್ರೀತಿ, ಮಮತೆ, ಕರುಣೆ ಅಥವಾ ಅವರ ಅಂತರಂಗದಲ್ಲಿ ಸಂಪೂರ್ಣವಾಗಿ ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆ ಇತ್ತು. ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಘರ್ಷಗಳಾಗಲಿ ಭಿನ್ನಾಭಿಪ್ರಾಯಗಳಾಗಲಿ ಅವರಲ್ಲಿ ಇರಲಿಲ್ಲ. ಯಾವಾಗ ಅಂತಹ ಸಮಾಜ ಇತ್ತು, ಆ ಸಮಾಜವನ್ನು ನಾವು ದೈವಿ ಸಮಾಜ ಅಂತೇಳಿ ಕರೆದ್ವಿ ಸತ್ಯ ತ್ರೇತಾಯುಗದಲ್ಲಿ. ದ್ವಾಪರ ಮತ್ತು ಕಲಿಯುಗದಲ್ಲಿ ಅದೇ ಜಗತ್ತನ್ನು ನಾವೇನಂತೇಳಿ ಕರೆದ್ವಿ? ಇದನ್ನು ನಾವು ನರಕ ಅಂತೇಳಿ ಕರೆದ್ವಿ. ಅಂದರೆ ಇದೇ ಭಾರತದಲ್ಲಿ ಇದೇ ನೆಲದ ಮೇಲೆ ಹೇಗೆ ನಮಗೆ ಕತ್ತಲು ಇರ್ತದೆ, ಬೆಳಕು ಇರ್ತದೆ, ಇದೇ ಭೂಮಿಗೆ ನಾವು ರಾತ್ರಿ ಬರ್ತದೆ, ಇದೇ ಭೂಮಿಗೆ ಹಗಲು ಬರ್ತದೆ. ಸೂರ್ಯ ಮೂಡಿದಾಗ ನಾವು ಹಗಲು ಅಂತೇಳಿ ಕರಿತೀವಿ, ಸೂರ್ಯ ಇನ್ನೊಂದು ಕಡೆ ಹೋದಾಗ ಅದನ್ನು ನಾವೇಂತೇಳಿ ಕರಿತೀವಿ? ರಾತ್ರಿ ಅಂತ. ಈ ಹಗಲು ರಾತ್ರಿಗಳು ಬೇರೆ ಎಲ್ಲೂ ಇರೋದಿಲ್ಲ, ಇದೇ ಭೂಮಿಯ ಮೇಲೆ ಇರ್ತದೆ. ಹಾಗೆಯೇ ಸ್ವರ್ಗ ನರಕ ಅಂತಕ್ಕಂಥದ್ದು ಎಲ್ಲೂ ಇರೋದಿಲ್ಲ. ಈ ಜಗತ್ತಿನಲ್ಲಿ ಸೂರ್ಯ ಮೂಡಿದಾಗ ಬೆಳಕಿನಲ್ಲಿದ್ದಂತೆ ಇಲ್ಲಿ ಬದುಕ್ತಕ್ಕಂತಹ ಮಾನವರು ಯಾವಾಗ ಸುಖ ಶಾಂತಿಯಿಂದ ಕೂಡಿರ್ತಾರೆ, ಅದನ್ನು ನಾವೇನಂತೇಳಿ ಕರಿತೀವಿ? ಸ್ವರ್ಗ ಅಂತೇಳಿ ಕರಿತೀವಿ. ಇದೇ ಮನುಷ್ಯರಲ್ಲಿ ಇದೇ ಮನುಷ್ಯರಲ್ಲಿ ಅಮಾನವೀಯ ಪ್ರವೃತ್ತಿ, ಇದೇ ಮನುಷ್ಯನಲ್ಲಿ ಸುಳ್ಳು, ವಂಚನೆ, ಕೊಲೆ, ಸುಲಿಗೆ, ಅತ್ಯಾಚಾರ, ಅನಾಚಾರಗಳು ಅಥವಾ ಕರ್ಮಭ್ರಷ್ಟತೆ ಮತ್ತು ಧರ್ಮಭ್ರಷ್ಟತೆ ಉಂಟಾಗ್ತದೆ. ಆಗ ಇದೇ ಸಮಾಜವನ್ನು ನಾವು ನರಕ ಅಂತೇಳಿ ಕರಿತೀವಿ. ಹಾಗಾಗಿ ಸ್ವರ್ಗ ನರಕ ಬೇರಿಲ್ಲ ಕಾಣಿರು, ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಎನ್ನುವ ಮಾತನ್ನು ಹೇಳ್ತಾರೆ. ಬಹುಶಃ ನಾವು ಇತ್ತೀಚಿನ ದಿನಗಳಲ್ಲಿ ಈ ಸಮಾಜವನ್ನು ನೋಡ್ಬೋದು. ಯಾವುದು ಈ ಕಲಿಯುಗಿ ಸಮಾಜವನ್ನು ನೋಡಿದರೆ ಈಗಾಗಲೇ ಇದು ಧರ್ಮಭ್ರಷ್ಟತೆ ಕರ್ಮಭ್ರಷ್ಟತೆಯಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಮೋಕ್ಷ ಎಂದರೆ ನಾವು ಈ ಎಲ್ಲ ದುರ್ಗುಣಗಳಿಂದ ಅಥವಾ ಧರ್ಮಭ್ರಷ್ಟತೆಯಿಂದ ಕರ್ಮಭ್ರಷ್ಟತೆಯಿಂದ ನಮ್ಮನ್ನು ನಾವು ಮುಕ್ತಗೊಳಿಸ್ಕೊಳ್ತಕ್ಕಂಥದ್ದು ಮೋಕ್ಷ. ಮೋಕ್ಷ ಎಂದರೆ ನಾವು ಈ ರಾವಣನ ಸಂಸ್ಕೃತಿಯಿಂದ, ದುರ್ಯೋಧನನ ಸಂಸ್ಕೃತಿಯಿಂದ, ಕೀಚಕನ ಸಂಸ್ಕೃತಿಯಿಂದ ಅಥವಾ ಧರ್ಮಭ್ರಷ್ಟತೆಯಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವ ಒಂದು ಕ್ರಿಯೆ. ಯಾವುದರಿಂದ? ಆಧ್ಯಾತ್ಮಿಕ ಚಿಂತನೆಯಿಂದ, ಆಧ್ಯಾತ್ಮಿಕತೆಯ ಒಂದು ಪಾಲನೆಯಿಂದ, ಸಾಧನೆಯಿಂದ ನಾವೇನು ಮಾಡೋದು? ಈ ಎಲ್ಲ ದುರ್ಗುಣಗಳಿಂದ ನಮ್ಮನ್ನು ನಾವು ಮುಕ್ತಿಗೊಳಿಸ್ಕೊಂಡಾಗ, ಈ ಜಗತ್ತನ್ನು ಮುಕ್ತಗೊಳಿಸಿದಾಗ ಆ ಜಗತ್ತು ಒಂದು ಜೀವನ್ ಮುಕ್ತಿಯ ಸ್ಥಿತಿಯಲ್ಲಿ ಇರ್ತದೆ. ಇದೇ ಭಾರತದಲ್ಲಿ ಇದೇ ನೆಲದ ಮೇಲೆ ನಾವು ಇದೇ ಶರೀರದಲ್ಲಿದ್ದಾಗ ಜೀವನ್ ಮುಕ್ತಿಯ ಸ್ಥಿತಿಯಲ್ಲಿ ಇರ್ತೀವಿ. ಯಾವಾಗ ಈ ಶರೀರವನ್ನು ಬಿಟ್ಟು ಆತ್ಮನು ತನ್ನ ಲೋಕಕ್ಕೆ ಹೋಗ್ತದೆ, ಅದನ್ನು ಮುಕ್ತಿ ಅಂತ ಹೇಳಿ ಕರಿತೀವಿ. ಹಾಗಾಗಿನ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಹಾಗಾಗಿ ಈ ಎಲ್ಲ ಪರಿಕಲ್ಪನೆಗಳನ್ನು ಬಸವಣ್ಣವರಾಗಲಿ ಶರಣರಾಗಲಿ ಇದೇ ಬದುಕಿನಲ್ಲಿ ಅಥವಾ ಇದೇ ಜೀವನದಲ್ಲಿ ಅವರು ಸತ್ಯಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದರು. ಹಾಗಾಗಿ ನಾವು ಈ ಪುರುಷಾರ್ಥಗಳನ್ನು ನೋಡ್ತಕ್ಕಂಥ ಒಂದು ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ಳೋಣ, ನಮ್ಮನ್ನು ನಾವು ಆತ್ಮ ಅಂತ ಹೇಳಿ ತಿಳ್ಕೊಳ್ಳೋಣ. ಆ ಆತ್ಮ ಪ್ರಜ್ಞೆಯಿಂದ ನಾವು ಈ ಧರ್ಮಾರ್ಥ ಕಾಮ ಮೋಕ್ಷಗಳನ್ನು ಮತ್ತು ಸ್ವಧರ್ಮವನ್ನು, ಅಂದರೆ ಆತ್ಮನ ಅಂತರಂಗದಲ್ಲಿರುವ ಶಾಂತಿ, ಪ್ರೀತಿ, ಆನಂದ, ಮಮತೆ, ಕರುಣೆ ಇವೆಲ್ಲವನ್ನು ಆ ಸ್ವಧರ್ಮವನ್ನು ನಾವು ಚಿಂತಿಸುವ, ಭಾವಿಸುವ, ಅನುಭವಿಸುವ ಸ್ಥಿತಿಯನ್ನು ನಾವು ಪಡ್ಕೊಳ್ಳೋಣ ಅಂತ ಹೇಳ್ತಾನೆ. ಎಲ್ಲ ಶರಣ ಶರಣರಿಗೆ ಅಭಿನಂದನೆಗಳು. ಒಳ್ಳೆಯದಾಗಲಿ ಸ್ನೇಹಿತರೆ.